ಎಲ್ರಿಗೂ ನಮಸ್ತೆ. ಇವತ್ತು ನವರಾತ್ರಿಯ ಎಂಟನೇ ದಿನ. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಈ ಎಂಟನೇ ದಿನ ತುಂಬಾನೇ ವಿಶೇಷ. ಈ ದಿನನೇ ನಾವು ದುರ್ಗಾಷ್ಟಮಿ ಅಂತ ಕರಿತೀವಿ. ಯಾಕೆ ಅಷ್ಟಮಿಗೆ ಇಷ್ಟು ಇಂಪಾರ್ಟೆನ್ಸ್ ಕೊಡ್ತೀವಿ? ಕಳೆದ ಎಂಟು ದಿನನ ಬಿಟ್ಟು ಈ ಪರ್ಟಿಕ್ಯುಲರ್ ಆಗಿ ಈ ಒಂದು ದಿನಕ್ಕೆ ನಾವು ತುಂಬಾನೇ ಪೂಜೆ, ತುಂಬಾನೇ ಇಂಪಾರ್ಟೆನ್ಸ್, ತುಂಬಾನೇ ರಥಗಳು ಎಲ್ಲವನ್ನೂ ನಡೆಸ್ತೀವಿ ಈ ಸಮಯದಲ್ಲಿ. ಮೊದ್ಲಿಗೆ ದುರ್ಗಾಷ್ಟಮಿ ಬಗ್ಗೆ ತಿಳ್ಕೊಂಡು ಅದಾದ ಮೇಲೆ ನಾವು ಸ್ಪಿರಿಚುವಲ್ ಡಿಕೋಡಿಂಗ್ ನ ಎಂದಿನಂತೆ ತಿಳ್ಕೊಳ್ಳೋಣ. ದುರ್ಗಾಷ್ಟಮಿ ದಿನ ನಾವು ಪೂಜೆ ಮಾಡುವಂತ ಆದಿಶಕ್ತಿಯ ಅವತಾರ ಬಂದು Maha Gowri. Maha Gowri ಯಾರು ಮತ್ತೆ ಅವಳ ಬಗ್ಗೆ ಚರಿತ್ರೆಯಲ್ಲಿ ಏನೇ ಹೇಳುತ್ತೆ ಅಂದ್ರೆ, ಇವಳು ಕೂಡ ಶಿವನನ್ನ ಓಲೈಸ್ಕೊಳ್ಳಕ್ಕೆ ಕುತ್ಕೊಳ್ಳುವಂತ ದೇವಿ. ಘೋರ ತಪಸ್ಸಿಗೆ ಕುಳಿತ್ಕೊಂತಾಳೆ. ಆ ತಪಸ್ಸು ಹೇಗಿರುತ್ತೆ ಅಂದ್ರೆ ಅವಳ ಇಡೀ ಪೂರ್ತಿ ಮೈಬಣ್ಣ ಕಪ್ಪು ತಿರುಗುವಷ್ಟು ಘೋರ ತಪಸ್ಸಿನಲ್ಲಿ ನಿರತಳಾಗಿರ್ತಾಳೆ. ಇಂಥ ತಪಸ್ಸನ್ನ ನೋಡಿ ಶಿವ ಕೂಡ ಮೆಚ್ಚಿ ಅವಳನ್ನ ಓಲೈಸ್ಕೊಂಡು ಮದ್ವೆ ಆಗ್ತಾರೆ. ಮತ್ತೆ ಅವ್ರನ್ನ ಗಂಗೆಯಲ್ಲಿ ಮುಳುಗಿಸಿ ಇಡೀ ದೇಹವನ್ನ ಬಿಳಿ ಬಣ್ಣಕ್ಕೆ ತಿರುಗಿಸ್ತಾರೆ. ಅದಕ್ಕೆ ಆ ತಾಯಿಗೆ Maha Gowri ಅಂತ ಹೆಸರು ಬಂತು ಅಂತ. ಈಗ ನಾವು ಸ್ಪಿರಿಚುವಲ್ ಆಸ್ಪೆಕ್ಟ್ ನ ಗಮನಿಸೋಣ. Maha Gowri ಅಂದ್ರೆ ಮಹಾಘೋರ ಅಂತ. ಗೌರಿಯ ಪದದ ಅರ್ಥ ಬಂದು ಬಿಳಿ ಅಂತ. ಅಂದ್ರೆ ನಾವು ನಾರ್ಮಲ್ ಆಗಿ ನೋಡ್ತೀವಲ್ಲ ಆ ವೈಟ್ ಅಲ್ಲ, ಈ ಶ್ವೇತವರ್ಣೆ ಅಂತ ಕರಿತೀವಿ. ಈ ಗೌರಿಯ ಬಣ್ಣ ಹೇಗಿರುತ್ತೆ ಅಂದ್ರೆ ಆ ಬಿಳಿ ಬಣ್ಣದಲ್ಲಿ ಸ್ವಪ್ರಕಾಶತೆ ಇರುತ್ತೆ, ತೇಜಸ್ ಇರುತ್ತೆ, ಮತ್ತೆ ನೀವು ಎಲ್ಲೂ ನೋಡದೇ ಇರೋಂತ ಎನರ್ಜಿಯ ಹೊಳಪು ಆ ಬಿಳಿ ಬಣ್ಣದಲ್ಲಿರುತ್ತೆ. ಆ ಮೈ ಬಣ್ಣನ ಹೊಂದಿರುವಂತದ್ದು ತಾಯಿ Maha Gowri ಅಂತ ಹೇಳ್ತೀವಿ. ಇದು ಆಧ್ಯಾತ್ಮದಲ್ಲಿ ಯಾವ ಸ್ಟೇಜ್ ಅಂದ್ರೆ ಈ ಸ್ಟೇಜೇ ಕೊನೆಯ ಹಂತ. ಯಾಕಂದ್ರೆ ನಾವು ನಿನ್ನೆ ನೋಡಿದ್ವಿ, ಕಾತ್ಯಾಯಿನಿ ದೇವಿ ಅಹಂಕಾರನ ಒಂದು ಉಳಿಸ್ಕೊಂಡಿದ್ಲು, ಆ ಅಹಂಕಾರದ ಮೇಲೆ ಹೋರಾಟ ಮಾಡಿ ಆ ಮಹಿಷಾಸುರನ್ನ ಸಾಯಿಸಿದ್ಲು ಅಂತ. ಅದಾದ ನಂತರ ಕಾಳರಾತ್ರಿಯಾಗಿ ಇನ್ನೂ ಉಳಿದಂತ ಮನಸ್ಸಿನಲ್ಲಿರುವಂತ ಕ್ಲೇಶಗಳನ್ನೆಲ್ಲ ಸಾಯಿಸಿದ್ರು. ಅವರೇ ಶುಂಭ, ನಿಶುಂಭ ಮತ್ತೆ ಚಂಡ ಮುಂಡಾಸುರ ಅಂತ ಎಲ್ಲಾ ರಾಕ್ಷಸರನ್ನು ಸಾಯಿಸಿದ್ಮೇಲೆ ಇಡೀ ನಮ್ಮಲ್ಲಿರುವಂತ ಎಲ್ಲಾ ಗುಣಗಳನ್ನು ಮೀರಿ ಗುಣಾತೀತಳಾದ್ಲು. ಆ ಗುಣಾತೀತ ಆಗೋ ಸ್ಟೇಜ್ನೇ ನಾವು ಕರಿತೀವಿ Maha Gowri. ಯಾಕಂದ್ರೆ ಕೊನೆಯದಾಗಿ ನಿಮ್ಗೆ ಅಡ್ಡ ಹಾಕೋದು ನಿಮ್ಮ ಮನಸ್ಸು ಮತ್ತೆ ಅಹಂಕಾರ. ಎಲ್ಲಾ ಚಕ್ರಗಳನ್ನು ನೀವು ಭೇದಿಸ್ಕೊಂಡು ಅದ್ರಲ್ಲಿ ಇರುವಂತ ಎಲ್ಲಾ ಗುಣಗಳನ್ನು, ಕ್ಲೇಶಗಳನ್ನು ನಾಶ ಮಾಡ್ಕೊಂಡ್ ಬರ್ತೀರಾ. ಕೊನೆಯದಾಗಿ ನಿಮಗ್ ಬರುವಂತದ್ದು ಮನಸ್ಸು. ಆ ಮನಸ್ಸನ್ನು ಮೀರಿ ಹೋದಾಗ ಕೊನೆಯದಾಗಿ ಉಳಿಯೋದು ನಾನು ಅನ್ನೋ ಐಡೆಂಟಿಟಿ ಅಂತೀವಿ. ಆ ನಾನು ಅನ್ನೋ ಐಡೆಂಟಿಟಿ ಕೊನೆಯ ಹಂತನೇ ನಾವು ಕರಿತಾ ಇದ್ದೀವಿ Maha Gowri ಸ್ಟೇಜ್ ಅಂತ. ಯಾವಾಗ ಈ ಸ್ಟೇಜ್ ನ ಒಬ್ಬ ಆಧ್ಯಾತ್ಮ ಸಾಧಕ ರೀಚ್ ಆಗ್ತಾನೋ ಅದೇ ಅವನ ಅಲ್ಟಿಮೇಟ್ ಸ್ಟೇಜ್ ಗಿಂತ ಒಂದು ಸ್ಟೆಪ್ ಕೆಳಗಡೆ. ಅಲ್ಟಿಮೇಟ್ ಸ್ಟೇಜ್ ಯಾವುದು ಅಂದ್ರೆ ಆ ನಾನು ಅನ್ನೋ ಐಡೆಂಟಿಟಿ ಬಿಟ್ಟಾಗ ಅವನು ಶಿವನಾಗ್ತಾನೆ. ಶಿವ ಅನ್ನೋದು ಆಕ್ಚುಲಿ ಕೊನೆಯ ಹಂತ, ಅಥವಾ ನಾವೆಲ್ಲರೂ ಕೂಡ ಶಿವ. ಅದನ್ನೇ ಶಂಕರಾಚಾರ್ಯರು ಅಹಂ ಬ್ರಹ್ಮಾಸ್ಮಿ ಅಂತ ಕರೆದಿದ್ದು. ಅಂದ್ರೆ ಈ ಗೌರಿ ಏನು ಅಥವಾ ಗೌರಿಯ ತದ್ವಿರುದ್ಧ ಕಾಳಿ ಏನು ಅಂದ್ರೆ, ಶಿವನದೇ ಡಾರ್ಕ್ ಎನರ್ಜಿ, ಶಿವನದೇ ಲೈಟ್ ಎನರ್ಜಿ. ನಾವು ಕೂಡ ಒಬ್ಬ ಶಿವ ಅಂತ ತಗೊಂಡ್ರೆ ನಮ್ಮಲ್ಲಿರುವಂತ ಕೆಟ್ಟ ಗುಣಗಳೆಲ್ಲ ನಮ್ಮ ಕಾಳಿ, ನಮ್ಮಲ್ಲಿರುವಂತ ಒಳ್ಳೆ ಸ್ವಭಾವಗಳನ್ನ ನಾವು ಗೌರಿ ಅಂತ ತಿಳ್ಕೊಬೋದು. ಅದೇ ರೀತಿ ನಾವು ಸಾಧನೆ ಮಾಡ್ತಾ ಮಾಡ್ತಾ ನಮ್ಮ ಕಾಳಿ ಗೌರಿ ಇಬ್ರು ಕೂಡ ನಮ್ಮ ಜೊತೆಲೇ ಇರ್ತಾರೆ. ಅದನ್ನೇ ನಾವು ಫೋಟೋದಲ್ಲಿ ದೇವ್ರುಗಳ ಜೊತೆ ಇಬ್ರು ಹೆಂಡ್ತಿರಾಗ್ ನೋಡೋದು. ಅಂದ್ರೆ ಒಂದು ಡಾರ್ಕ್, ಒಂದು ಲೈಟ್. ಹಂಗಂತ ದೇವ್ರುಗಳಲ್ಲೂ ಡಾರ್ಕು ಲೈಟ್ ಇರುತ್ತಾ ಅನ್ನೋದು ಮುಂದೆ ನೋಡೋಣ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಅದೇ ರೀತಿ ಶಿವನದೇ ಕಪ್ಪು ಎನರ್ಜಿ, ಶಿವನದೇ ಬಿಳಿ ಎನರ್ಜಿನ ಗೌರಿ ಮತ್ತೆ ಕಾಳಿಯಾಗಿ ತೋರಿಸ್ತಿದ್ದಾರೆ. ಗಂಗೆಯಲ್ಲಿ ಮುಳುಗಿಸಿ ಇಡೀ ಕಪ್ಪು ಬಣ್ಣನ ಅವನು ಬಿಳಿ ಬಣ್ಣಕ್ಕೆ ತಿರುಗಿಸ್ತಾ ಅಂದ್ರೆ ಅವಳು ಘೋರ ತಪಸ್ಸಿಗೆ ಕುಳಿತಾಗ ಅವಳ ಆಲೋಚನೆಗಳು, ಭಾವನೆಗಳು ಎಲ್ಲವನ್ನು ಅವಳು ನಿಗ್ರಹ ಮಾಡ್ತಾಳೆ, ತೆಗ್ದಾಕಲ್ಲ. ಯಾಕಂದ್ರೆ ಬೆಳಕಿರೋ ಕಂಟ ಕತ್ಲೆ ಇದ್ದೇ ಇರುತ್ತೆ. ಬಟ್ ನೀವು ಅದನ್ನ ನಿಗ್ರಹ ಯಾರ್ ಮಾಡ್ತಾರೋ ಅವರು ಮಹಾಗೌರಿ ಆಗ್ತಾರೆ. ಇದೇ ತಾಯಿಯ ಕೊನೆ ಅಂತ. ಈ ದುರ್ಗಾಷ್ಟಮಿಗೆ ಯಾಕೆ ಇಷ್ಟು ಇಂಪಾರ್ಟೆನ್ಸ್ ಅಂದ್ರೆ, ಆ ಬ್ರಹ್ಮಾಂಡದಲ್ಲಿ ಮಹಾಗೌರಿ ಆದ್ಲಲ್ಲ, ಆ ತಾಯಿ ಈ ಅಷ್ಟಮಿಯಿಂದ ನವಮಿಗೆ ತಿರುಗುವಂತ ಸಂಧಿ ಕಾಲದಲ್ಲೇ ಮಹಿಷಾಸುರನ ವಧೆ ಮಾಡಿದ್ಲು. ಅಂದ್ರೆ ಆ ಸಮಯ, ಆ ಸಂಧಿ ಕಾಲ ಏನಿದೆಯಲ್ಲ, ಅದು ನಮ್ಮ ಎಲ್ಲಾ ನೆಗೆಟಿವ್ ಎನರ್ಜಿನೂ ರಿಮೂವ್ ಮಾಡ್ಕೊಳ್ಳೋಕೆ ಪ್ರಶಸ್ತವಾದ ಸಮಯ. ಆ ಕಾರಣಕ್ಕೆ ಈ ಸಮಯದಲ್ಲಿ ನಾವು ವ್ರತ ಮಾಡೋದು, ಸಾಧನೆ ಮಾಡೋದು, ಜಪ ಮಾಡೋದು, ಪೂಜೆ ಮಾಡೋದು, ಮಂತ್ರ ಹೇಳೋದು, ಭೂಮಿ ಪೂಜೆ ಮಾಡ್ತಾರೆ, ಕನ್ಯಾ ಪೂಜೆ ಮಾಡ್ತಾರೆ, ಕುಮಾರಿ ಪೂಜೆ ಮಾಡ್ತಾರೆ, ಹೋಮ ಮಾಡ್ತಾರೆ, ಏನೇನೋ ಪ್ರಾಕ್ಟೀಸ್ ನ ಈ ಅಷ್ಟಮಿಯಿಂದ ನವಮಿಗೆ ತಿರುಗುವಂತ ಸಂಧಿ ಕಾಲ ಅಂತಿರುತ್ತೆ, ಚೇಂಜ್ ಆಗೋ ಕಾಲ. ಆ ಕಾಲದಲ್ಲಿ ನಾವು ಇವೆಲ್ಲನೂ ಮಾಡ್ತೀವಿ. ಯಾಕಂದ್ರೆ ಅದೊಂದು ಒಳ್ಳೆ ಆಪರ್ಚುನಿಟಿ ನೇಚರ್ ಕಡೆಯಿಂದ ಆ ನಿಮ್ಮಲ್ಲಿರುವಂತ ಡಾರ್ಕ್ ನ ರಿಮೂವ್ ಮಾಡ್ಕೊಂಡು ಹೋಗೋ ಸಮಯ. ಆ ಕಾಲಕ್ಕೆ ಅದನ್ನ ನಾವು ಬಳಸ್ಕೊಂತ ಇದೀವಿ. ಸೊ ನೀವು ಕೂಡ ಇವತ್ತು ದುರ್ಗಾಷ್ಟಮಿ ದಿನ ನಿಮ್ ಕೈಲಾಗಿದ್ದು ಏನೋ ಪೂಜೆ ಮಾಡ್ತಾ ಇಲ್ಲ, ಏನು ನಡ್ಸ್ಕೊಂಡ್ ಬರ್ತಿಲ್ಲ ಅಂದ್ರೂ ಪರವಾಗಿಲ್ಲ, ಇವತ್ತು ಒಂದಿನ ನೀವು ದುರ್ಗಾಷ್ಟಮಿಯ ಬೆನಿಫಿಟ್ ನ ಯೂಸ್ ಮಾಡ್ಕೊಂಡು ಆ ತಾಯಿಯ ಮಂತ್ರ ಜಪ ಮಾಡಿದ್ರೆ ಸಾಕು. ಅವತ್ತು ನಿಮ್ಮ ಎಷ್ಟೋ ಕ್ಲೇಶಗಳು ಮಾಮೂಲಿ ದಿನಕ್ಕಿಂತ ಈ ದಿನ ಒಂದು ಹತ್ತು ಪಟ್ಟು ಜಾಸ್ತಿನೇ ವರ್ಕ್ ಆಗುತ್ತೆ. ಆ ಕಾರಣಕ್ಕೆ ಇವತ್ತು ಮಹಾಗೌರಿ ಮಂತ್ರನ ಚಾಂಟ್ ಮಾಡಿ. ಅದ್ರ ಜೊತೆ ಇವತ್ತಿನ ಗ್ರಹಾಧಿಪತಿ ಬಂದು ರಾಹು ಆಗಿರ್ತಾರೆ. ಇವರಿಬ್ರು ಮಂತ್ರನು ಏನು ಅಂತ ನಾನು ಮುಂದೆ ತಿಳಿಸ್ತೀನಿ. ಮಹಾಗೌರಿಯ ಮಂತ್ರನ ತಿಳ್ಕೊಳ್ಳೋಣ. ಮಂತ್ರ ಬಂದು ಶ್ವೇತೆ ವೃಷೆ ಸಮಾರೂಢ ಶ್ವೇತಾಂಬರಧರ ಶುಚಿಃ ಮಹಾಗೌರಿ ಶುಭಂ ದಘಾನ್ ಮಹಾದೇವ ಪ್ರಮೋದದ. ಶ್ವೇತೆ ವೃಷೆ ಸಮಾರೂಢ ಶ್ವೇತಾಂಬರಧರ ಶುಚಿಃ Maha Gowri ಶುಭಂ ದಘಾನ್ ಮಹಾದೇವ ಪ್ರಮೋದದ. ಈ ತಾಯಿಯ ಇನ್ನೊಂದು ಬೀಜಾಕ್ಷರ ಮಂತ್ರ ಬಂದು ಓಂ ಐಂ ಹ್ರೀಂ ಕ್ಲೀಂ ಮಹಾಗೌರಿಯೈ ನಮಃ. ಈ ಮಂತ್ರನ ನೂರ ಎಂಟು ಸಾರಿ ಚಾಂಟ್ ಮಾಡಿ. ಮತ್ತೆ ಇವತ್ತಿನ ಗ್ರಹಾಧಿಪತಿ ಬಂದು ರಾಹು ಆಗಿರ್ತಾರೆ. ತಂದೆ ರಾಹುನು ಕೂಡ ನಾವು ಓಲೈಸ್ಕೊಂಡು ನಮ್ಮಲ್ಲಿ ಯಾವುದೇ ಜೀವನದಲ್ಲಿ ಬ್ಲಾಕ್ ಕ್ರಿಯೇಟ್ ಮಾಡ್ದೇನೆ ನಮ್ಮಲ್ಲಿ ನೆಗೆಟಿವ್ ಆಲೋಚನೆಗಳನ್ನ ಹುಟ್ಟಾಕ್ಬೇಡ ಅಂತ ಅವನ್ನ ರಿಕ್ವೆಸ್ಟ್ ಮಾಡೋಣ. ಆ ರಾಹುಗೆ ಉದ್ದುನ ನೀವು ಅರ್ಪಿಸಿ ನಿಮ್ಮ ಹಾರ್ಟ್ ಹತ್ರ ಇಟ್ಕೊಂಡು ಈ ಮಂತ್ರನ ಚಾಂಟ್ ಮಾಡಿ. ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹುವೇ ನಮಃ. ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹುವೇ ನಮಃ. ಈ ಮಂತ್ರನ ನೀವು ಕಂಟಿನ್ಯೂಸ್ ನೂರ ಎಂಟು ಸಾರಿ ಚಾಂಟ್ ಮಾಡಿ. ಈ ತಾಯಿಗೆ ನಾವು ಇವತ್ತು ಬಿಳಿ ಬಣ್ಣದ ವಸ್ತ್ರ ಕೂಡ ಉಡಿಸ್ಬೋದು, ಅಥವಾ ನಿಮ್ಗೆ ಇಷ್ಟ ಆಗಿರುವಂತ ಕಲರ್ಫುಲ್ ಯಾವ್ದಾದ್ರೂ ಬಟ್ಟೆನ ಧರಿಸ್ಕೊಂಡು ಆ ತಾಯಿಗೆ ಪೂಜೆ ಮಾಡಿ, ಅದ್ರ ಜೊತೆ ಬಿಳಿ ಬಣ್ಣದ ಹೂಗಳು ಬಳಸಿ ತಾಯಿಗೆ ಪೂಜೆ ಸಲ್ಲಿಸಿ. ಮತ್ತೆ ಇನ್ನೊಂದು ತಾಯಿಗೆ ಫೇವ್ರೆಟ್ ಫುಡ್ ಬಂದು ಎಲ್ಲಾ ರೀತಿಯಾದಂತಹ ಸ್ವೀಟ್ಸ್ ನ ನೀವು ಬಳಸಿ ಆ ತಾಯಿಗೆ ಪೂಜೆ ಮಾಡ್ಬೋದು. ಈ ರೀತಿ ನೀವು ಮಹಾಗೌರಿನ ಪೂಜೆ ಮಾಡಿ ನೀವು ಕೂಡ ಆಧ್ಯಾತ್ಮ ಸಾಧನೆಯಲ್ಲಿ ಆದಷ್ಟು ಬೇಗ ಮಹಾಗೌರಿ ಸ್ಟೇಜ್ ನ ರೀಚ್ ಆಗ್ಲಿ ಅಂತ ನಾನು ಕೇಳ್ಕೊಂತೀನಿ. ಇನ್ನು ಒಂದೇ ದಿನ ಇದೆ ನವರಾತ್ರಿ ಸಾಧನೆಗೆ. ಶ್ರದ್ಧೆಯಿಂದ ಭಕ್ತಿಯಿಂದ ಸಾಧನೆ ಜೊತೆ ಪೂಜೆ ಕೂಡ ಪ್ಯಾರಲಲ್ ಆಗಿ ಮಾಡ್ಕೊಂತ ಹೋಗಿ. ನಾಳೆ ಮತ್ತೆ ಸಿಗೋಣ.